ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ದಿನಾಂಕ 24-6-2025. ಇವತ್ತು ಮಮ್ಮಾರವರ ಒಂದು ಸ್ಮೃತಿಯ ದಿವಸ. ಮತ್ತು ಅವರ ಒಂದು ಪಾತ್ರದ ಒಂದು ವಿಶೇಷತೆಯನ್ನು ನಾವು ಇವತ್ತು ನಮಗೆ ಮುರಳಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಮಮ್ಮ ಏನು ಅಂತಂದರೆ, ತುಂಬ ಚಿಕ್ಕ ಮಗುವಲ್ಲೇ ಅವರು ಪರಮಾತ್ಮನ ಮಗುವಾಗಿ ಅವರು ಇದಕ್ಕೆ ಬರ್ತಾರೆ. ಯಾವಾಗ ಈ ಪ್ರಪಂಚದಲ್ಲಿ ತುಂಬ ದುಃಖ, ಅಶಾಂತಿ ಮತ್ತು ಅತಿಯಾಗಿ ಪತಿತ ಆಗಿ ಇದಾದಾಗ ಅಲ್ಲಿ ಯಾವುದೋ ಒಂದು ಹೊಸ ಒಂದು ಶಕ್ತಿ ಬಂದು ಆ ಪ್ರಪಂಚವನ್ನು ಪರಿವರ್ತನೆಯನ್ನು ಮಾಡುತ್ತೆ. ಇಲ್ಲಿ ಬಾಬಾರವರು ಪರಂಧಾಮದಿಂದ ಇಲ್ಲಿಗೆ ಬಂದು ಏನು ಅವರ ಒಂದು ಪಾತ್ರವನ್ನು ಶುರು ಮಾಡ್ತಾರೆ. ಬ್ರಹ್ಮ ಬಾಬಾರವರ ಶರೀರದಲ್ಲಿ ಅವರು ಸೇರಿಕೊಂಡು ಈ ಜ್ಞಾನವನ್ನು ತಿಳಿಸೋದಕ್ಕೆ ಶುರು ಮಾಡ್ತಾರೆ. ಈಗ ಬ್ರಹ್ಮ ಬಾಬಾರವರು ಹೇಗೆ ನಂಬರ್ 1 ಆದರು, ಅದೇ ರೀತಿ ಮಮ್ಮಾರವರು ಕೂಡ ಏನು ಲಕ್ಷ್ಮಿಯ ಒಂದು ಪಾತ್ರಕ್ಕೆ ಅವರು ಇದಾದರು. ಅಂದರೆ ಅದೇ ರೀತಿಯಲ್ಲಿ ಅವರು ಅವರನ್ನು ಅವರು ಬಾಬಾನಿಗೆ ಸಮರ್ಪಣೆ ಮಾಡಿಕೊಂಡಿದ್ರು. ಬಾಬಾನೇ ನನ್ನ ಸರ್ವಸ್ವ ಅಂತ ಹೇಳಿ ಅವರು ಅವರ ಜೀವನವನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡಿದ್ರು. ಮತ್ತು ಇನ್ನೊಂದು ಏನು ಅಂತಂದರೆ, ಯಾರಿಗೂ ಅವರು ಬೈಯೋದಾಗಲಿ, ಮಕ್ಕಳಲ್ಲಿ ಒಂದು ಬಲಹೀನತೆಗಳನ್ನ ನೋಡೋದಾಗಲಿ ಏನು ಯಾವುದನ್ನು ಅವರು ಮಾಡ್ತಾ ಇರಲಿಲ್ಲ. ಎಲ್ರಿಗೂ ಅವರು ಒಂದು ತಾಯಿಯಾಗಿ ಅವರು ಪ್ರೀತಿಯನ್ನು ನೀಡ್ತಾಯಿದ್ರು. ಮತ್ತು ಯಾವಾಗಲೂ ಏನು ಅಂತಂದರೆ ಅವರು ಸದಾ ಒಂಥರ ಶಾಂತಿಯಾಗಿ ಇರ್ತಾಯಿದ್ರು. ತಂದೆ ಬಾಬಾ ಏನೇ ಹೇಳಿದ್ರು ಕೂಡ ಆಜಿ ಅಂತ ಹೇಳಿ ಆ ಕೆಲಸವನ್ನು ಅವರು ಮಾಡಿ ಮುಗಿಸ್ತಾಯಿದ್ರು. ಎದುರುತ್ತರವನ್ನು ಮತ್ತು ಪ್ರಶ್ನೆಯನ್ನು ಅವರು ಯಾವತ್ತೂ ಕೇಳ್ತಾ ಇರಲಿಲ್ಲ. ಮತ್ತು ಅವರ ಒಂದು ಸ್ವಧರ್ಮದಲ್ಲಿ ಸದಾ ಸ್ಥಿತರಾಗಿ ಇರ್ತಾಯಿದ್ರು. ಜ್ಞಾನ, ಯೋಗ, ಧಾರಣೆ, ಸೇವೆಯಲ್ಲಿ ಸಂಪೂರ್ಣವಾಗಿ ಮಮ್ಮ ಪಕ್ಕಾ ಆಗಿದ್ದರು. ಮತ್ತು ಇಲ್ಲಿ ಏನು ಅಂತಂದರೆ, ಯಾವುದೇ ಮಕ್ಕಳು ಎದುರುಗಡೆ ಬಂದರೂ ಕೂಡ ಅವರಿಗೆ ಒಂದು ರೀತಿಯಲ್ಲಿ ಶಾಂತಿಯ ಒಂದು ಅನುಭವ ಆಗೋದು. ಯೋಗದಲ್ಲಿ ಕೂತಾಗ ಮಮ್ಮ ಕೆಲವರಿಗೆ ಏನು ಅಂತಂದರೆ ದೇವಿಯ ರೂಪದಲ್ಲಿ, ಕೆಲವರಿಗೆ ಫರಿಷ್ಠ ರೂಪದಲ್ಲಿ, ಮತ್ತು ಸುತ್ತ ಅವರ ಒಂದು ಸುತ್ತ ಸ್ಥೂಲದ ಶರೀರ ಬಿಟ್ಟು ಸುತ್ತ ಒಂದು ಬೆಳಕಿನ ರೂಪದಲ್ಲಿ ಎಷ್ಟೋ ಜನಕ್ಕೆ ಮಮ್ಮ ಅವರವರ ಒಂದು ದರ್ಶನ ಇದಾಗಿದೆ. ಅಂದರೆ ಯೋಗದಲ್ಲಿ ಕೂಣಿಸಿದ್ರೆ ಏನು ಅಂತಂದರೆ, ಮಮ್ಮ ವಾಣಿ ಹೇಳೋದ್ರಲ್ಲೂ ಕೂಡ ತುಂಬ ಚೆನ್ನಾಗಿ ಅವರ ಒಂದು ಈಗ ಎಂಥವರಿಗೆ ಆಗಲಿ ಅರ್ಥ ಆಗದೇ ಇದ್ರೂ ಕೂಡ ಮಮ್ಮ ಅವರ ಎದುರುಗಡೆ ಕೂತು ಆ ವಾಣಿಯನ್ನು ಕೇಳ್ತಾ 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 ಏನು ಅಂತಂದರೆ ಸಂಪೂರ್ಣವಾಗಿ ನಮ್ಮಲ್ಲಿ ನಾವು ಮುಳುಗಬೇಕು ಪರಮಾತ್ಮನ ಒಂದು ಪ್ರೀತಿಯಲ್ಲಿ. ಮತ್ತು ಆ ವಾಣಿಯ ಒಂದು ಸ್ಪಷ್ಟತೆಯನ್ನು ಕೂಡ ಚೆನ್ನಾಗಿ ತಿಳಿಸ್ತಾ ಇದ್ರು. ಮತ್ತು ಯಾವುದೇ ಮಕ್ಕಳು ಮಮ್ಮನ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದಾಗ ಮಮ್ಮ ಯಾವ ರೀತಿ ಮಕ್ಕಳನ್ನ ತಿದ್ದುತ್ತಾ ಇದ್ರು ಅಂತಂದರೆ, ಮೊದಲು ಯಾವುದೇ ಆತ್ಮನಲ್ಲಿ ಒಳ್ಳೆಯ ಒಂದು ಗುಣಗಳನ್ನ ನೀವು ಆರಿಸ್ಬೇಕು, ಅದನ್ನು ಹೇಳಿ ಅಂತ ಹೇಳಿಬಿಟ್ಟು ಆ ಮಕ್ಕಳಲ್ಲಿ ಒಂದು ಬದಲಾವಣೆಯನ್ನು ತರಿಸ್ತಾ ಇದ್ರು. ಅಂದರೆ ಬೇರೆ ಮಕ್ಕಳಲ್ಲಿ ಏನು ಕಂಪ್ಲೇಂಟ್ ಹೇಳಕ್ಕಂತ ಮಕ್ಕಳು ಬಂದಾಗ ಮೊದಲಿಗೆ ಅವರಲ್ಲಿರೋ ಒಳ್ಳೆ ಗುಣಗಳನ್ನ ಹೇಳಿಸ್ತಾ ಹೇಳಿಸ್ತಾ ಏನಾಗುತ್ತೆ, ಆ ಒಳ್ಳೆ ಗುಣಗಳು ನಮ್ಮಲ್ಲಿ ಇದಾಗೋ ಥರ ಮಾಡಿಬಿಡೋರು. ಅವರಲ್ಲಿ ಏನು ಒಂದು ಕಂಪ್ಲೇಂಟ್ ಅಂತ ಹೇಳಕ್ಕೆ ಬರ್ತಾರೆ ಅದನ್ನು ಅವರು ನಿಲ್ಲಿಸ್ಬಿಡೋರು. ಅಂದರೆ ಆ ರೀತಿಯಲ್ಲಿ ಒಂದು ತಾಯಿಯಾಗಿ ಪ್ರೀತಿ ಕೊಡೋದ್ರ ಜೊತೆ ಮಕ್ಕಳಲ್ಲಿ ಒಂದು ಪರಿವರ್ತನೆ ಅನ್ನೋದು ಕೂಡ ಆಗಬೇಕು. ಆ ರೀತಿಯಲ್ಲಿ ಮಮ್ಮ ನಡ್ಕೊಳ್ತಾ ಇದ್ರು. ಮತ್ತು ಇನ್ನೊಂದು ಏನು ಅಂತಂದರೆ, ಅವರು ತಂದೆ ತಾಯಿ ಎಲ್ಲನೂ ನನಗೆ ಬಾಬಾನೇ ಅಂತ ಹೇಳಿ ಯಾವಾಗಲೂ ಹೇಳೋರು. ಮತ್ತು ನಿರಹಂಕಾರಿಯಾಗಿ ಸದಾ ಇರೋರು. ಮತ್ತು ಏನೇ ಕೆಲಸ ಮಾಡ್ತಾಯಿದ್ರು ಕೂಡ ಸಂಪೂರ್ಣವಾಗಿ ಅವರ ಒಂದು ಮನಸ್ಸನ್ನು ಪರಮಾತ್ಮನ ಒಂದು ಮಡಿಲಲ್ಲಿ ಇಟ್ಬಿಡೋರು. ಏನೋ ಪರಮಾತ್ಮನ ನೆನಪಿನಲ್ಲಿ ಅವರು ಇರೋರು. ಮತ್ತು ಅವರೇನು ಅಂತಂದರೆ ಸಂಪೂರ್ಣವಾಗಿ ಭಗವಂತ ಏನೊಂದು ಡೈರೆಕ್ಷನ್ನ ಕೊಟ್ಟಿದ್ರು ಆ ಒಂದು ದಾರಿಯಲ್ಲಿ ಸಂಪೂರ್ಣವಾಗಿ ಅವರು ಅವರನ್ನು ತೊಡಗಿಸ್ಕೊಂಡಿದ್ರು. ಏನೇ ಕೆಲಸ ಆಗಿರಲಿ ಇದನ್ನು ನಾನು ಮಾಡಿದೆ ನಾನು ಮಾಡಿದೆ ಅಂತ ಯಾವತ್ತೂ ಮಮ್ಮ ಹೇಳ್ತಾ ಇರಲಿಲ್ಲ. ಇದನ್ನು ಪರಮಾತ್ಮ ಮಾಡಿಸಿದ್ದು ಅಂತ ಹೇಳಿ ಹೇಳೋರು. ಮತ್ತು ಪರಮಾತ್ಮನಿಗೆ ಅತಿ ಪ್ರೀತಿಯಾದ ಮಗು ಆಗಿದ್ರು ಇವರು. ಮಮ್ಮ ಏನು ಹೇಳೋರು ಅಂತಂದರೆ, ಸದಾ ಯಾವತ್ತೂ ಆಗಲಿ ನಮ್ಮ ಒಂದು ಶಿವಬಾಬಾ ನಮಗೋಸ್ಕರ ಬಂದಿದ್ದಾರೆ, ಏನು ಈಗ ಈ ಒಂದು ಜನ್ಮದಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ಪರಮಾತ್ಮನನ್ನು ಅರಿತುಕೊಂಡು ಪರಮಾತ್ಮನ ಒಂದು ಕಾರ್ಯಕ್ಕೆ ನಾವು ಸಹಯೋಗಿಗಳಾಗಿ ನಿಲ್ಲಬೇಕು ಅಂತ ಹೇಳೋರು. ಮತ್ತು ಯಾರೇ ಒಂದು ಕೆಟ್ಟ ದೃಷ್ಟಿಯಲ್ಲಿ ಬಂದಾಗ, ಈಗ ಅವ್ರ ಮೇಲೆ ಎಷ್ಟೋ ಜನ ಈಗ ರೌಡಿಗಳ ಥರ ಇರ್ತಾರಲ್ವ, ಅವರೆಲ್ಲ ಇವ್ರನ್ನ ಇರಿಸ್ಬಾರ್ದು, ಸಾಯಿಸ್ಬೇಕು ಅಂತ ಹೇಳಿ ಒಂದು ದೃಷ್ಟಿಯಲ್ಲಿ ಬಂದಾಗಲೂ ಕೂಡ ಮಮ್ಮಾರವರ ಒಂದು ಯೋಗದ ಒಂದು ಸ್ಥಿತಿಯಲ್ಲಿ ಇರೋವಾಗ ಏನಾಗೋದು ಅಂತಂದರೆ, ಅವರಿಗೆ ದೇವಿಯ ರೂಪದಲ್ಲಿ ಕಂಡು ಆ ಸಾಯಿಸೋಕ್ಕೆ ಬಂದವರು ಕೂಡ ಅವ್ರ ಕೈಯಲ್ಲಿರತಕ್ಕಂಥ ಅಸ್ತ್ರಗಳನ್ನೆಲ್ಲ ಕೆಳಗಡೆ ಹಾಕಿ ಅವರು ನಮಸ್ಕಾರ ಮಾಡಿ ಹೋಗೋರಂತೆ. ಏನು ಆ ರೀತಿಯ ಒಂದು ಯೋಗದ ಶಕ್ತಿ ಮಮ್ಮಾರವರಲ್ಲಿ ಇತ್ತು. ಮಮ್ಮ ಯಾವಾಗಲೂ ಹೇಳೋರು, ನೀವು ಹೂವನ್ನು ತೊಗೊಂಡೋಗಿ ಫೋಟೋಗೆ ಇಡೋದಲ್ಲ, ನನ್ನ ಕೈಯಲ್ಲಿ ಕೊಡೋದಲ್ಲ, ಇದು ಬಾಡೋಗತ್ತೆ, ಆದರೆ ನೀವು ಸದಾ ನೀವು ಚೈತನ್ಯದ ಹೂಗಳಾಗಿ ನೀವು ಪರಮಾತ್ಮನಿಗೆ ನೀವು ಸಮರ್ಪಣೆ ಆಗುವಂತಹ ಮಕ್ಕಳಾಗಬೇಕು ನೀವು ಅಂತ ಹೇಳಿ ಸದಾ ಮಮ್ಮ ಮಕ್ಕಳಿಗೆ ತಿಳಿಸ್ಕೊಡೋರು.
ಈ ಮತ್ತೆ ಇನ್ನೊಂದೇನು ಅಂದರೆ, ತಂದೆ ಏನು ಒಂದು ಜ್ಞಾನವನ್ನು ತಿಳಿಸಿದ್ರು ಅದನ್ನು ಸಂಪೂರ್ಣವಾಗಿ ಅವ್ರ ಜೀವನದಲ್ಲಿ ಧಾರಣೆ ಮಾಡಿಕೊಂಡ್ರು. ಮತ್ತು ವಿದ್ಯಾದೇವಿ ಆದರು, ಸರಸ್ವತಿ, ಜಗದಂಬ ಸರಸ್ವತಿಯಾಗಿ ಅವರು ನಿಂತರು. ಮತ್ತು ಯಜ್ಞದ ಒಂದು ಸಂಪೂರ್ಣವಾದ ಒಂದು ಜವಾಬ್ದಾರಿಯನ್ನು ಅವರು ತಗೊಂಡು ಸರಿಯಾದ ರೀತಿಯಲ್ಲಿ ಅವರು ಇರೋವರೆಗೂ ನಡೆಸ್ಕೊಂಡು ಹೋದರು. ಮತ್ತು ಅವರಿಗೆ ಹುಷಾರಿಲ್ಲದೆ ಆದಾಗ ಕೂಡ ಅಲ್ಲಿ ಯಾರು ಇರ್ತಾರೆ ಅವರಿಗೆ ಹೇಳೋರಂತೆ, ಪಾತ್ರದಲ್ಲಿ ಏನು ಬರೆದಿದೆ ಡ್ರಾಮಾ ಅನುಸಾರ ಅದು ನಡೀತಾ ಇದೆ, ಇದು ಹೊಸದೇನಲ್ಲ, ಇದು ಏನು ಇದು ಹೋದ ಕಲ್ಪದಲ್ಲೂ ನಡೀತು, ಅದು ಈಗಲೂ ನಡೀತಾ ಇದೆ ಅಂತ ಹೇಳಿ ಹೇಳಿ ಆ ಒಂದು ಆತ್ಮನಿಗೆ ಒಂದು ಸಮಾಧಾನವನ್ನು, ಅಂದರೆ ಆ ಒಂದು ಇದರಿಂದ ಹೊರಗೆ ಬರೋ ಹಾಗೆ ಮಾಡೋರು. ಮಮ್ಮ ಆ ರೀತಿ ಅವರ ಶರೀರದಲ್ಲಿ ಕ್ಯಾನ್ಸರ್ ಅಟ್ಯಾಕ್ ಆಗಿತ್ತು, ಆದರೂ ಕೂಡ ಅವರ ಮುಖದಲ್ಲಿ ಅವರಿಗೆ ಕಾಯಿಲೆ ಬಂದಿದೆ ಅನ್ನುವಂತಹ ಒಂದು ಇದು ಕೂಡ ಯಾವುದೇ ಒಂದು ಲಕ್ಷಣಗಳು ಕೂಡ ಬೇರೆಯವರಿಗೆ ಕಾಣಿಸ್ತಾ ಇರಲಿಲ್ಲ. ಅವರಿಗೆ ಕ್ಯಾನ್ಸರ್ ಅಟ್ಯಾಕ್ ಆದಾಗ ಡಾಕ್ಟ್ರು ಬಂದು ನೋಡೋಕ್ಕೆ ಬಂದಾಗ ಅಲ್ಲಿ ಇಲ್ಲಿ ಪೇಷಂಟ್ ಯಾರು ಅಂತ ಡಾಕ್ಟ್ರಿಗೆ ಕನ್ಫ್ಯೂಸ್ ಆಗಿರತ್ತೆ. ಆವಾಗ ಕೇಳ್ತಾರೆ, ಇಲ್ಲಿ ಪೇಷಂಟ್ ಯಾರು ಅಂತ ಕೇಳಿದಾಗ ಅವರು ಮಮ್ಮ ಅವ್ರನ್ನ ನೋಡಿಬಿಟ್ಟು ಆ ಒಂದು ಮುಖದಲ್ಲಿ ಆ ಒಂದು ಮುಗುಳ್ನಗೆ, ಆ ಕಾಂತಿ, ಆ ಒಂದು ಇದೆಲ್ಲ ನೋಡಿಬಿಟ್ಟು ಅವರು ಕಾಯಿಲೆ ಪೇಷಂಟ್ ಅನ್ನುವಂತಹ ಒಂದು ಏನಂತಾರೆ ಡೌಟು ಡಾಕ್ಟ್ರಿಗೆ ಆಯಿತು. ಆ ರೀತಿಯಲ್ಲಿ ಮಮ್ಮ ಯಾವತ್ತೇ ಆಗಲಿ ಅವ್ರ ಮುಖದಲ್ಲಿ ಸದಾ ಮುಗುಳ್ನಗೆ, ಅವ್ರು ಜೋರಾಗಿ ನಗೋದಾಗಲಿ, ಇದು ಮಾಡೋದಾಗಲಿ, ಸಮಯ ವ್ಯರ್ಥ ಮಾಡೋದಾಗಲಿ ಆ ರೀತಿ ಎಲ್ಲ ಯಾವತ್ತೂ ಮಾಡ್ತಾ ಇರಲಿಲ್ಲ. ಸದಾ ಮುಗುಳ್ನಗೆ ಇರೋದು, ಸದಾ ಮುಖದಲ್ಲಿ ಆ ಒಂದು ಪ್ರೀತಿ, ಕರುಣೆ, ದಯೆ, ಆ ಒಂದು ಕಾಂತಿ ಸದಾ ಮಮ್ಮಾರವರ ಮುಖದಲ್ಲಿ ಇರ್ತಾ ಇತ್ತು. ಎಲ್ಲರನ್ನೂ ಕೂಡ ತನ್ನ ಮಕ್ಕಳು ಅಂತ ಹೇಳಿ ಪ್ರೀತಿಯಿಂದ ಅವರು ನೋಡ್ಕೊಳ್ಳೋರು. ವರದಾನ: ಸದಾ ಅತೇಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುವಂತಹ ಸಂಗಮಯುಗದ ಸರ್ವ ಅಲೌಕಿಕ ಪ್ರಾಪ್ತಿಗಳಿಂದ ಸಂಪನ್ನ ಭವ. ಯಾವ ಮಕ್ಕಳು ಅಲೌಕಿಕ ಪ್ರಾಪ್ತಿಗಳಿಂದ ಸದಾ ಸಂಪನ್ನರಾಗಿದ್ದಾರೆ ಅವರು ಅತೀಂದ್ರಿಯದ ಸುಖದ ಉಯ್ಯಾಲೆಯಲ್ಲಿ ತೂಗಾಡುತ್ತಿರುತ್ತಾರೆ ಅಂತ. ಅಂದರೆ ಇಲ್ಲಿ ಈಗ ನೋಡಿ, ಈಗ ಲೌಕಿಕದಲ್ಲಿ ಏನು ಮಾಡ್ತೀವಿ ನಾವು? ಕಣ್ಣಿಗೆ ಏನು ಕಾಣಿಸುತ್ತೆ ಆ ವಸ್ತ್ರವನ್ನು ಧರಿಸ್ಕೊಳ್ತೀವಿ, ತಗೊಳ್ತೀವಿ, ಶರೀರಕ್ಕೆ ಧರಿಸ್ಕೊಳ್ತೀವಿ. ಮತ್ತು ಆ ಮುಖಕ್ಕೆ ನಮಗೆ ಯಾವ ರೀತಿ ಬೇಕೋ ಆ ಒಂದು ಮೇಕಪ್ನ ಮಾಡ್ಕೊಳ್ತೀವಿ. ಮತ್ತು ಏನು ಊಟ ಬೇಕೋ ಅದನ್ನು ನಾವು ಮಾಡ್ಕೊಳ್ತೀವಿ. ಈ ಒಂದು ಖುಷಿಯಲ್ಲಿ ಅಂದರೆ ಆ ಒಂದು ಇದನ್ನು ಇಂದ್ರಿಯಗಳ ಒಂದು ಸುಖವನ್ನು ನಾವು ಅನುಭವಿಸ್ತೀವಿ. ಆದರೆ ಇಲ್ಲಿ ಆ ಥರ ಅಲ್ಲ, ಪರಮಾತ್ಮನ ಒಂದು ಮಡಿಲಿನಲ್ಲಿ ನಾವು ಕುತ್ಕೊಳ್ಬೇಕು, ನಮ್ಮ ಮನಸ್ಸು ಬುದ್ಧಿಯನ್ನು ನಾವು ಕೂಣಿಸ್ಬೇಕು. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅಲೌಕಿಕ ಪ್ರಾಪ್ತಿಗಳಿಂದ ಅಂತಂದರೆ, ಅಲೌಕಿಕ ಅಂತಂದ್ರೇನು? ಒಂದು ದಿವ್ಯವಾದ, ಒಂದು ವಿಶೇಷವಾದ ಒಂದು ಪ್ರಾಪ್ತಿಗಳದೆಲ್ಲ. ಆ ಪ್ರಾಪ್ತಿಗಳು ಯಾರಿಂದ ಸಿಗತ್ತೆ? ಪರಮಾತ್ಮನಿಂದ ಮಾತ್ರ ನಮಗೆ ಸಿಗಲಿಕ್ಕೆ ಸಾಧ್ಯ. ಅದು ಹೇಗೆ ಸಿಗಕ್ಕೆ ಸಾಧ್ಯ? ನಮ್ಮ ಮನಸ್ಸನ್ನು ಸದಾ ಪರಮಾತ್ಮನಲ್ಲಿ ಇಡಬೇಕು. ಏನು, ನಮ್ಮನ್ನು ನಾವು ಸಂಪೂರ್ಣವಾಗಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡ್ಕೊಂಡಿರಬೇಕು. ಆತ್ಮಿಕದ ಒಂದು ಸ್ಥಿತಿಯಲ್ಲಿ ನಾವು ಇರಬೇಕು. ಆಗೇನಾಗುತ್ತೆ ಅಂತಂದರೆ, ಪರಮಾತ್ಮ ಯಾವಾಗ ನಮ್ಮನ್ನು ಹೆಚ್ಚೆಚ್ಚು ಪರಿಶುದ್ಧ ಮಾಡ್ತಾ ಅವರ ಒಂದು ಕಾರ್ಯಕ್ಕೆ ನಮ್ಮನ್ನು ಉಪಯೋಗ ಮಾಡ್ತಾ ಹೋಗ್ತಾರೆ, ಆ ಪರಮಾತ್ಮನಲ್ಲಿರತಕ್ಕಂಥ ಒಂದು ಶಾಂತಿ, ಸುಖ, ಆನಂದ ಇದೆಲ್ಲದರ ಒಂದು ಅನುಭವ ನಮಗೆ ಆಗ್ತಾ ಹೋಗುತ್ತೆ. ಅಂತಂದರೆ ಶರೀರಕ್ಕಲ್ಲ, ಇಲ್ಲಿ ಏನು ಮನಸ್ಸು ಒಂದು ಶಾಂತಿಯಾಗಿರತ್ತೆ, ಖುಷಿಯಾಗಿರತ್ತೆ, ಸಮಾಧಾನವಾಗಿರತ್ತೆ. ಆ ಆತ್ಮ ಅದೆಲ್ಲದರ ಒಂದು ಇದನ್ನು ಅನುಭವ ಮಾಡತ್ತೆ. ಆ ಆತ್ಮಕ್ಕೆ ಈಗ ಬೇಕಾಗಿರೋದೇನು? ಶಾಂತಿ, ಸುಖ, ಆನಂದ, ಪ್ರೀತಿ, ಏನು ಇದಲ್ವ ಬೇಕಾಗಿರೋದು. ಈಗ ದ್ವಾಪರದಿಂದ ಏನೆಲ್ಲ ಕರ್ಮಗಳನ್ನ ಮಾಡ್ತಾ ಆತ್ಮ ಸಂಪೂರ್ಣವಾಗಿ ಅದರಲ್ಲಿ ಇರತಕ್ಕಂಥ ಒಂದು ಶಕ್ತಿಯನ್ನು ಕಳ್ಕೊಳ್ತು. ಏನು ಈಗ ಪ್ರಪಂಚ ಇನ್ನೇನು ಅಂತ್ಯ ಆಗಬೇಕು, ತುಂಬ ವಿಪರೀತವಾಗಿ ಇಲ್ಲಿ ಪ್ರಪಂಚ ಪತಿತ ಆಗಿದೆ. ಇದು ಇನ್ನೂ ಪರಿವರ್ತನೆ ಆಗಲೇಬೇಕಲ್ವಾ? ಈಗ ಸತ್ಯಯುಗದಿಂದ ತ್ರೇತ, ತ್ರೇತದಿಂದ ದ್ವಾಪರ ಹಂಗೆ ಇಳಿತಾ ಬಂತು. ಈಗ ಏನಾಗಿದೆ, ಈ ಕಲಿಯುಗ ಮತ್ತೆ ಸತ್ಯಯುಗವಾಗಿ ಪರಿವರ್ತನೆ ಆಗಬೇಕು. ಈ ಮಧ್ಯದಲ್ಲಿ ಬಾಬಾ ಏನು ಮಾಡ್ತಾರೆ, ಸಂಗಮ ಯುಗ ಪ್ರಾರಂಭ ಆಗಿ ಆ ಸಂಗಮ ಯುಗದಲ್ಲಿ ಬಾಬಾ ಬಂದು ಅವರ ಒಂದು ಜ್ಞಾನವನ್ನು ತಿಳಿಸ್ಕೊಟ್ಟು ನಮ್ಮನ್ನು ಪರಿವರ್ತನೆ ಮಾಡ್ತಾ ಇದ್ದಾರೆ. ದೇಹದ ಒಂದು ಬಾಣದಲ್ಲಿದ್ದಾಗ ನಮಗೆ ಅತೀಂದ್ರಿಯ ಸುಖದ ಅನುಭವ ಆಗೋದಿಲ್ಲ, ಬರೇ ಸ್ಥೂಲದ ಒಂದು ಆ ಖುಷಿಯ ಅನುಭವ ಆಗುತ್ತೆ. ಅತೀಂದ್ರಿಯ ಸುಖ ಅಂತಂದರೆ ನಮ್ಮೊಳಗೆ ನಾವು ಆ ಒಂದು ಖುಷಿಯನ್ನು ಅನುಭವ ಮಾಡೋದು. ಅಂದರೆ ಈಗ ನೋಡಿ, ಕೃಷ್ಣನ ಜೊತೆ ಅಂಗಸಂಗದಲ್ಲಿದ್ದಾಗ ಆ ಕೃಷ್ಣನ ಒಂದು ಪ್ರೀತಿ ಹೇಗಿತ್ತು ಅಂತಂದರೆ ಮೈ ಮರೆಸೋದು. ಆ ಸುತ್ತ ಸಖಿಯರು ಇರ್ತಾರಲ್ಲ, ಆ ಒಂದು ಕೊಳಲಿನ ನಾದ ಇರ್ಬೋದು, ಆ ಅಂಗಸಂಗದಲ್ಲಿ ಎಲ್ಲ ಸೇರ್ಕೊಂಡು ನೃತ್ಯ ಮಾಡೋವಾಗ ಇಡೀ ಒಂದು ಪ್ರಪಂಚದ ಒಂದು ಇದನ್ನು ಮೈ ಮರೆಸೋದು. ಏನು ಅದೇ ರೀತಿ ಇಲ್ಲಿ ನಮಗೆ ಯಾರು ತಂದೆ ನಮಗೆ ಮುಖ್ಯ ಆಗಿದ್ದಾರೆ. ಆ ತಂದೆಯ ಜೊತೆ ಒಂದು ನಮ್ಮ ಸಂಬಂಧವನ್ನು ಗಟ್ಟಿ ಮಾಡಿಕೊಂಡಾಗ, ತಂದೆಯ ಸಂಪರ್ಕದಲ್ಲಿ ನಾವಿದ್ದಾಗ ಏನಾಗುತ್ತೆ, ಆ ತಂದೆಯಲ್ಲಿ ಇರತಕ್ಕಂಥ ಒಂದು ಸುಖ ನಮಗೆ, ಆ ಸುಖ, ಶಾಂತಿ, ಆನಂದ ಆ ಆತ್ಮಕ್ಕೆ ಅದರ ಒಂದು ಅನುಭವ ಆಗ್ತಾ ಇರುತ್ತೆ. ಮತ್ತು ಮನಸ್ಸು ಶಾಂತವಾಗಿರುತ್ತೆ, ಬುದ್ಧಿನೂ ಸ್ಥಿರದಲ್ಲಿ ಇರುತ್ತೆ. ಈಗ ನೋಡಿ, ಮಕ್ಕಳು ತಂದೆ ತಾಯಿಗೆ ಮಕ್ಕಳು ಇರ್ತಾರೆ.
ಏನೋ ಒಂದು ಚಿಕ್ಕ ಮಗು ಇರತ್ತೆ, ನಾವಾಗೆ ಊಟ ತಿನ್ನೋದಕ್ಕೂ ತಾಯಿ ಊಟ ಮಾಡಿಸೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇರತ್ತಲ್ವಾ? ತಾಯಿ ತಿನ್ನಿಸೋದ್ರಲ್ಲಿ ಎಷ್ಟು ಪ್ರೀತಿನ ತುಂಬಿರ್ತಾಳೆ. ಆ ಮಕ್ಕಳು ಇನ್ನೂ ಸ್ವಲ್ಪ ಜಾಸ್ತಿ ಊಟ ಮಾಡ್ತಾರೆ. ಏನು ಅದೇ ನಾವೇ ತಿನ್ನಲಿ, ಅದರಲ್ಲಿ ಅಷ್ಟು ಒಂದು ಪ್ರೀತಿಯ ಅನುಭವ ಆಗಲ್ಲ. ಈಗ ಒಂದು ಏಟು ಕೊಟ್ಟರು ಕೂಡ ತಾಯಿ ಪ್ರೀತಿಯಿಂದ ಕೊಟ್ಟಿರ್ತಾಳೆ ತನ್ನ ಮಗುಗೆ, ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆ ಮಗು ಬಂದು ತಾಯಿಯ ಮಡ್ಲಲ್ಲಿ ಕೂತ್ಕೊಳ್ಳತ್ತೆ. ಈಗ ತಾಯಿ ಮಡ್ಲಲ್ಲಿ ಕೂತಾಗ ನೋಡಿ ಅದರ ಒಂದು ಪ್ರೀತಿಯ ಅನುಭವ ಹೇಗಾಗತ್ತೆ. ಏನು ಈಗ ಅಪ್ಪ ಅಮ್ಮ ಇಲ್ಲ ಅಂತ ಅಂದರೆ ಮನೆಯಲ್ಲಿ ಮಕ್ಕಳು ಎಷ್ಟೆಲ್ಲ ಒಂದು ಗಾಬರಿ ಆಗ್ತಾರಲ್ವಾ, ಅವ್ರಿಗೇನೋ ಒಂದು ದೂರ ಆಗಿದೆ ನಮ್ಮಿಂದ ಅನ್ನೋ ಅಂತ ಅನುಭವ ಆಗ್ತಾ ಇರತ್ತೆ. ಆದರೆ ಅಪ್ಪ ಅಮ್ಮನ ಹತ್ರ ಇದ್ದು ಆ ತಾಯಿಯ ಮಡಿಲಲ್ಲಿ ಕೂತ್ಕೊಂಡು ತಾಯಿ ಹತ್ರ ಊಟ ಮಾಡಿಸ್ಕೊಳ್ಳೋದೆಲ್ಲ ಮಾಡಿದಾಗ ಎಷ್ಟು ಆ ತಾಯಿ ಒಂದು ಸೇವೆ ಮಗುಗೆ ಮಾಡಿದಾಗ ಅದರಲ್ಲಿ ಎಂಥ ಒಂದು ಸುಖ ನಮಗೆ ಸಿಗತ್ತಲ್ವಾ. ಅದೇ ರೀತಿ ಇಲ್ಲಿ ಆತ್ಮ ಕೂಡ ಪರಮಾತ್ಮನಿಗೆ ಮಗು. ಏನು ಆ ಆತ್ಮ ತನ್ನನ್ನು ತಾನು ಶ್ರೇಷ್ಠ ಮಾಡ್ಕೊಳ್ಬೇಕು ಅಂತಂದರೆ ಆ ಮನಸ್ಸು ಬುದ್ಧಿ ಕೂಡ ಅಷ್ಟೇ ಒಂದು ರೀತಿಯಲ್ಲಿ ಶ್ರೇಷ್ಠ ಪರಿವರ್ತನೆ ಆಗಬೇಕು. ಈಗ ಮನಸ್ಸಿನಿಂದಲೇ ಅಲ್ವಾ ಎಲ್ಲ ಒಂದು ಕ್ರಿಯೇಟ್ ಆಗೋದು, ಏನು ಕರ್ಮಕ್ಕೆ ಅದು ಬರುತ್ತಲ್ವಾ. ಮನಸ್ಸಲ್ಲಿ ಏನು ಉತ್ಪತ್ತಿ ಆಗುತ್ತೆ ಅದು ಆಟೋಮೆಟಿಕ್ಕಾಗಿ ಬುದ್ಧಿಗೆ ಬಂದು ಅದನ್ನು ಕರ್ಮದಲ್ಲಿ ತಂದುಬಿಡ್ತೀವಿ. ಅದರ ಒಂದು ಫಲ ಯಾರು ತೊಗೊಳುತ್ತೆ? ಆತ್ಮನೇ ತೊಗೊಳುತ್ತೆ. ಈಗ ಬಾಬಾ ಅಂತ ಇದ್ದಾರೆ, ಆ ರೀತಿ ಎಲ್ಲ ನೀವು ಮಾಡಿ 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 ಈಗ ಎಷ್ಟೆಲ್ಲ ಕರ್ಮಗಳನ್ನ ನೀವು ಸಂಪಾದನೆ ಮಾಡಿದ್ದೀರಾ, ಈ ಕರ್ಮ ಎಲ್ಲ ಈಗ ಸಂಪೂರ್ಣವಾಗಿ ನೀವು ತಂದೆಯ ನೆನಪಿನಲ್ಲಿ ನೀವು ಭಸ್ಮ ಮಾಡ್ಕೋಬೇಕು, ವಿಕರ್ಮಗಳನ್ನ ಭಸ್ಮ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಪರಮಾತ್ಮನ ಜೊತೆ ನಾವು ಯಾವಾಗ ನಾವು ಕೂತ್ಕೊಳ್ತೀವಿ, ಆ ಒಂದು ಪ್ರೀತಿಯ ಒಂದು ಉಯ್ಯಾಲೆಯಲ್ಲಿ ನಾವು ಈ ಉಯ್ಯಾಲೆ ತೂಗುತ್ತಲ್ಲ, ಆ ಒಂದು ಅದರ ಅನುಭವ ಆಗುತ್ತೆ. ಅಂದರೆ ಪ್ರಪಂಚದ ಇಡೀ ಇದರಿಂದ ನಾವು ಏನಾಗಿರ್ತೀವಿ, ಡಿಟ್ಯಾಚ್ ಆಗಿರ್ತೀವಿ. ಇಲ್ಲೇ ಇದ್ದರೂ ಕೂಡ ಸುತ್ತ ಏನು ಇದಾಗ್ತಾ ಇದೆ ಅನ್ನೋ ಇದು ಕೂಡ ನಮಗೆ ಇರಲ್ಲ. ಅಂಥ ಒಂದು ಇದರಲ್ಲಿ ನಾವು ಪರಮಾತ್ಮನ ಪ್ರೀತಿಯಲ್ಲಿ ನಾವು ಮುಳುಗೋಗಿರ್ತೀವಿ. ಅದೇ ರೀತಿ ಸರ್ವಪ್ರಾಪ್ತಿ ಸಂಪನ್ನ ಬ್ರಾಹ್ಮಣರ ಉಯ್ಯಾಲೆ ಅತೀಂದ್ರಿಯ ಸುಖದ ಉಯ್ಯಾಲೆ ಆಗಿದೆ. ಇನ್ನೊಂದು ಇಲ್ಲಿ ಏನು ಅಂತಂದರೆ, ಈಗ ಲೌಕಿಕದಲ್ಲಿ ನೋಡಿ ನಮಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಪರಿಹಾರ ಮಾಡೋಕ್ಕೆ ನಾವು ಬ್ರಾಹ್ಮಣರ ಹತ್ರ ಹೋಗ್ತೀವಿ, ಈ ಪೂಜೆ ಆ ಪೂಜೆ ಮಾಡಿ ಒಂದು ಪರಿಹಾರವನ್ನು ನಾವು ಕಂಡ್ಕೊಳ್ತೀವಿ. ಅದೇ ರೀತಿ ಇಲ್ಲಿ ಏನು ಅಂತಂದರೆ, ಬ್ರಾಹ್ಮಣರು ಅಂತಂದರೆ ನಮ್ಮ ಒಂದು ಬ್ರಾಹ್ಮಣ ಜನ್ಮನೇ ಶ್ರೇಷ್ಠವಾದ ಒಂದು ಜನ್ಮ. ಏನು ಇಲ್ಲಿ ನಾವು ಪರಿವರ್ತನೆ ಆಗೋದ್ರ ಜೊತೆ ನಮ್ಮ ಕಲ್ಯಾಣದ ಜೊತೆ ಅನ್ಯರ ಕಲ್ಯಾಣ ಕೂಡ ಇಲ್ಲಿ ನಾವು ಮಾಡಬೇಕು ಅಂತಂದರೆ ತಂದೆಯ ಒಂದು ಕಾರ್ಯಕ್ಕೆ ನಾವು ಸಹಯೋಗಿಗಳು ಆಗಬೇಕು. ಇಲ್ಲಿ ಯಾವುದೇ ರೀತಿಯಾದ ಒಂದು ಸ್ವಾರ್ಥ ಇರಬಾರ್ದು. ಇದು ನನಗೇ ಸಿಗಬೇಕು, ನಾನೇ ಚೆನ್ನಾಗಿರಬೇಕು ಅನ್ನೋದು ಬರಬಾರ್ದು. ಪರಮಾತ್ಮನ ಒಂದು ಇದು ಏನಿರೋದು ಡೈರೆಕ್ಷನ್ನು, ಮಕ್ಕಳ ನಾನು ನಿಮ್ಮನ್ನು ಹೇಗೆ ಒಂದು ಪರಿವರ್ತನೆ ಮಾಡ್ತಾಯಿದ್ದೀನಿ, ನನ್ನ ಮಗುವಾಗಿ ನಾನು ಜನ್ಮವನ್ನು ನಿಮಗೆ ಕೊಟ್ಟಿದ್ದೀನಿ, ಏನು ನನ್ನಲ್ಲಿರತಕ್ಕಂಥ ಜ್ಞಾನವನ್ನು ನೀಡಿ ನಿಮ್ಮಲ್ಲಿ ಏನೆಲ್ಲ ಒಂದು ಪರಿವರ್ತನೆ ಮಾಡಿ ನಿಮ್ಮನ್ನು ಹೇಗೆ ಶ್ರೇಷ್ಠರನ್ನಾಗಿ ಮಾಡ್ತಾಯಿದ್ದೀನಿ, ಅದೇ ರೀತಿ ನೀವು ಕೂಡ ಅನ್ಯರ ಒಂದು ಇದನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ದೇಹದ ಅಭಿಮಾನ ಬರಲೇ ಕೂಡ್ದು ಅಂತ ಹೇಳ್ತಾ ಇದ್ದಾರೆ. ದೇಹಾಭಿಮಾನ ಬಂತು ಅಂದರೆ ಆ ಪರಮಾತ್ಮನ ಒಂದು ಅನುಭವ ನಮಗೆ ಅತೀಂದ್ರಿಯದ ಅನುಭವ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಯಾರು ಉಯ್ಯಾಲೆಯಿಂದ ಇಳಿದು ಧರಣಿಯ ಮೇಲೆ ಕಾಲನ್ನಿಡುತ್ತಾರೆ ಅವರು ಮೈಲಿಗೆ ಆಗಿ ಬಿಡುತ್ತಾರೆ. ಪರಮಾತ್ಮನ ಒಂದು ಸಂಘದಿಂದ ಯಾವಾಗ ನಾವು ಹೊರಗೆ ಬಂದ್ಬಿಡ್ತೀವಿ, ಮತ್ತೆ ನಾವು ರಾವಣನ ಒಂದು ಸಂಕೋಲೆಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ, ಮಾಯೆಗೆ ಸಿಕ್ಕಾಕೊಂಡ್ಬಿಡ್ತೀವಿ. ಆಗ ಮತ್ತೆ ಏನು ಇಲ್ಲಿ ಸಂಪೂರ್ಣವಾಗಿ ಮತ್ತೆ ಇಷ್ಟು ದಿನ ನಾವು ಏನನ್ನ ನಾವು ದುಃಖ ಅಶಾಂತಿ ಇದನ್ನೆಲ್ಲ ಅನುಭವಿಸಿದ್ದೀವಿ, ಆ ದೇಹ ಬನ ಮತ್ತೆ ಅದರಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಸದಾ ನೀವು ನನ್ನ ಮಡಿಲಿನಲ್ಲಿ ನೀವಿದ್ರೆ ನಿಮಗೆ ಸೇಫ್ಟಿ ಇರತ್ತೆ. ಏನು ಯಾವುದೇ ರೀತಿಯಾದ ಯಾವೊಂದು ತೊಂದರೆಗಳು ಕೂಡ ನಿಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಲ್ಲಿ ಸ್ವತಃ ಪರಮಾತ್ಮನೇ ನಿಂತು ಬಿಟ್ಟಿರ್ತಾನೆ. ತನ್ನ ಮಗುವಿನ ಒಂದು ಲಾಲನೆ ಪಾಲನೆ ಪೋಷಣೆ ರಕ್ಷಣೆ ಎಲ್ಲ ಮಾಡೋದಕ್ಕೆ ಪರಮಾತ್ಮನೇ ಸ್ವತಃ ನಿಂತು ಬಿಟ್ಟಿರ್ತಾನೆ. ಆ ರೀತಿ ಆಗಬೇಕು ಅಂತಂದರೆ ಈಗ ನೋಡಿ, ಮಮ್ಮ ಬ್ರಹ್ಮ ಬಾಬಾ ದಾದಿಯರೆಲ್ಲ ಹೇಗೆ ಅವ್ರನ್ನ ಅವರು ಸಮರ್ಪಣೆ ಮಾಡ್ಕೊಂಡಿದ್ರು, ಆ ರೀತಿಯಲ್ಲಿ ನಾವು ಆಗಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಧರಣಿಯ ಮೇಲೆ ಕಾಲನ್ನಿಡೋದು ಅಂತಂದರೆ ದೇಹ ಬಾಣದಲ್ಲಿ ಬರೋ ಅಂಥದ್ದು. ದೇಹ ಬಾಣಕ್ಕೆ ಬಂದರೆ ಮತ್ತೆ ನಾವು ಮೈಲಿಗೆ ಆಗ್ಬಿಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಸ್ವಚ್ಛ ಮಕ್ಕಳು ಸದಾ ಅತೇಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುತ್ತಾರೆ. ಯಾರು ಪರಮಾತ್ಮನ ಮಕ್ಕಳಾಗಿರ್ತಾರೆ. ಈಗ ನೋಡಿ, ಎಷ್ಟೋ ಜನ ಜ್ಞಾನ ಪಡ್ಕೊಳ್ತಾರೆ, ಕೆಲವರು ಮಧ್ಯದಲ್ಲಿ ಬಿಟ್ಟೊಟ್ಟೋಗ್ಬಿಡ್ತಾರೆ ಏನು. ಆದರೆ ಪರಮಾತ್ಮನನ್ನು ಯಾರು ಸಂಪೂರ್ಣವಾಗಿ ಅರಿತ್ಕೊಂಡಿದ್ದಾರೆ, ತಂದೆ ಮೇಲೆ ಒಂದು ನಿಶ್ಚಯ ಅನ್ನೋದಿರತ್ತೆ, ಅವರು ತಂದೆಯನ್ನು ಯಾವತ್ತೂ ಬಿಟ್ಟು ಹೋಗೋದಿಲ್ಲ. ಆದರೆ ಮಾಯೆ ತುಂಬ ನಮಗೆ ಪರೀಕ್ಷೆಗಳನ್ನ ಏನು ಕೊಡತ್ತೆ. ಬಾಬಾ ಹೇಳ್ತಾರಲ್ಲ, ನಾನೆಷ್ಟು ಸರ್ವಶಕ್ತಿವಂತ, ಮಾಯೇನು ಅದೇ ರೀತಿ ಶಕ್ತಿವಂತನಾಗಿದ್ದಾನೆ ಅಂತ ಹೇಳಿ. ಆ ಮಾಯೆ ನಮ್ಮನ್ನು ಹತ್ರ ಬಂದು ಅಲುಗಾಡಿಸ್ಬಾರ್ದು ಅಂತಂದರೆ ಸದಾ ನಾವು ಪರಮಾತ್ಮನ ಜೊತೆ ನಾವು ಅವರ ಮಣ್ಣಲ್ಲಿ ನಾವು ಕೂತ್ಕೊಂಡ್ಬಿಡ್ಬೇಕು. ಈಗ ಮಗುಗೆ ತಾಯಿ ಮಡಿಲಲ್ಲಿ ಕೂತ್ಕೊಂಡ್ಬಿಟ್ರೆ ಎಂಥ ಒಂದು ಪ್ರೊಟೆಕ್ಷನ್ನು ಅದಕ್ಕೆ ಸಿಕ್ಕೋ ಅಂತ ಫೀಲ್ ಆಗುತ್ತೆ ನೋಡಿ. ಅದೇ ರೀತಿ ಇಲ್ಲಿ ಕೂಡ ನಮಗೆ ತಂದೆಯೇ ನಮ್ಮನ್ನು ರಕ್ಷಣೆ ಮಾಡೋ ಅಂಥವ್ರು. ಇಷ್ಟು ದಿನ ಈ ದುಃಖದಿಂದ ಹೊರಗಡೆ ತಗೋಬಾ, ನಮ್ಮನ್ನ ರಕ್ಷಣೆ ಮಾಡುವಂಥ ಅದೇ ತಂದೆನೇ ಅಲ್ವಾ ಕೂಗಿರೋದು. ಈಗ ನಾವು ಆ ತಂದೆಯೇ ಬಂದಿದ್ದಾರೆ. ಈಗ ಆ ತಂದೆಯ ಒಂದು ಮಡಿಲಿನಲ್ಲಿ ನಾವು ಯಾವಾಗ ಕುತ್ಕೊಳ್ತೀವಿ, ಸದಾ ಆನಂದದ ಒಂದು ಉಯ್ಯಾಲೆಯಲ್ಲಿ ತೂಗುವಂತಹ ಒಂದು ಅನುಭವ ನಮಗೆ ಆಗ್ತಾ ಇರತ್ತೆ. ಯಾವುದೇ ಕಾರಣಕ್ಕೂ ನಾವು ಈ ಒಂದು ದೇಹ ಬಾಣದಲ್ಲಿ ಮತ್ತು ಈ ಒಂದು ಆಕರ್ಷಣೆಗೆ, ಇಚ್ಛೆಗಳಿಗೆ ನಾವು ಮತ್ತೆ ಒಳಗಾಗೋದಿಲ್ಲ. ಯಾರು ಸಂಪೂರ್ಣ ಸಂಬಂಧವನ್ನು ತಂದೆ ಜೊತೆ ಇಟ್ಕೊಂಡಿರ್ತಾರೆ ಅವ್ರು ಯಾವತ್ತೂ ಮತ್ತೆ ಈ ಒಂದು ಇದಕ್ಕೆ ಬರೋದಿಲ್ಲ ಅವರು. ಈಗ ನೋಡಿ, ಬ್ರಹ್ಮ ಬಾಬಾ ಸಂಪೂರ್ಣವಾಗಿ ಅವ್ರನ್ನ ಸಮರ್ಪಣೆ ಮಾಡಿಕೊಂಡ್ರು. ಏನು ಮಮ್ಮನೂ ಅದೇ ರೀತಿ ಮಾಡಿಕೊಂಡ್ರು. ಅವ್ರು ಇರೋವರೆಗೂ ಏನು ಮಾಡಿದ್ರು, ಪರಮಾತ್ಮನ ಒಂದು ಇದಕ್ಕೋಸ್ಕರನೇ ಅವರ ಒಂದು ಜೀವನವನ್ನು ಸಮರ್ಪಣೆ ಮಾಡಿಕೊಂಡ್ರು. ಅವ್ರು ಮತ್ತೆ ಹಿಂದಕ್ಕೆ ಬಂದಿಲ್ಲ ಅವರು.
ಇನ್ನು ನಾವು ಅವರಿಗೆ ಚೆನ್ನಾಗಿ ಸ್ಪಷ್ಟವಾಗಿ ಅರ್ಥ ಆಗೋಯ್ತು, ಈ ಶರೀರ ಯಾವತ್ತಿದ್ರೂ ಬಿಡೋ ಅಂಥದ್ದು, ಇದು ನಮ್ಮ ಜೊತೆ ಬರೋ ಅಂಥದ್ದಲ್ಲ. ಆದರೆ ಈ ಆತ್ಮಕ್ಕೆ ಸಾವಿಲ್ಲ. ಏನೋ ಆತ್ಮ ಪರಮಾತ್ಮನ ಮಗು ಅಂತ ಒಂದು ತಂದೆಯ ಜೊತೆ ನಮ್ಮ ಒಂದು ಸಂಬಂಧ ಬೆಳಿಬೇಕು, ಅವರ ಮಗುವಾಗಿ ನಾವು ಜನ್ಮ ಪಡ್ಕೊಳ್ಬೇಕು ಅಂತಂದರೆ ನಿಜಕ್ಕೂ ನಾವು ಎಷ್ಟೋ ಒಂದು ಸೌಭಾಗ್ಯಶಾಲಿಗಳು ನಾವು. ಏನು ಈ ಥರ ಒಂದು ಸೌಭಾಗ್ಯ ಎಲ್ರಿಗೂ ಸಿಗಬೇಕು ಅಂತಂದರೆ ಆಗೋದಿಲ್ಲ. ಪ್ರಪಂಚದಲ್ಲಿ ಎಷ್ಟೋ ಕೋಟಿ ಆತ್ಮಗಳಿದ್ದಾರೆ, ಅದರಲ್ಲಿ ಕೆಲವರು ಮಾತ್ರ ಪರಮಾತ್ಮನ ಮಕ್ಕಳಾಗಿ ಸೆಲೆಕ್ಟ್ ಆಗ್ತಾರೆ ಅಂತಂದರೆ ಎಂಥ ಭಾಗ್ಯ ಅಲ್ವಾ? ಬಾಬಾ ಅದಕ್ಕೆ ಹೇಳ್ತಾ ಇದ್ದಾರೆ, ಇಷ್ಟು ದಿನ ನೀವು ಈ ಮಾಯೆಗೆ ಸಿಕ್ಕಾಕೊಂಡು ದೇಹ ಬಾನದಲ್ಲಿ ಬಂದು ವಿಕಾರದಲ್ಲಿ ತುಂಬಿಕೊಂಡು ಏನು ಏನೆಲ್ಲವೆಲ್ಲ ಅನುಭವಿಸಿದ್ರಿ, ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಡಬೇಕು ನೀವು ಅಂತಂದರೆ, ಅದರಲ್ಲಿ ಮತ್ತೆ ನೀವು ಆ ಒಂದು ದುಃಖ ಅಶಾಂತಿಯ ಅನುಭವ ನಿಮಗೆ ಆಗಬಾರ್ದು ಅಂತಂದರೆ ಸಂಪೂರ್ಣವಾಗಿ ತಂದೆಗೆ ನಿಮ್ಮನ್ನು ನೀವು ಸಮರ್ಪಣೆ ಮಾಡ್ಕೊಳ್ಬೇಕು ಅಂತಂದರೆ ನಿಮ್ಮಲ್ಲಿ ಏನೆಲ್ಲ ಇದೆ, ಏನೋ ತನು ಮನ ಧನ ಮನಸ್ಸು ಬುದ್ಧಿ ಶ್ವಾಸ ಸಮಯ ಸಂಕಲ್ಪ ಏನು ಸಂಪೂರ್ಣವಾಗಿ ನಾವು ತಂದೆಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೋಬೇಕು. ಮತ್ತು ಬಾಬಾ ಕೆಲವು ಮುರಳಿಯಲ್ಲಿ ಹೇಳ್ತಾರೆ, ಆ ಒಂದು ಭ್ರುಕುಟಿಯ ಮಧ್ಯದಲ್ಲಿ ಈಗ ಬ್ರಹ್ಮ ಬಾಬಾರವರ ಒಂದು ಇದರಲ್ಲಿ ಬಾಬಾ ಬಂದು ಹೇಗೆ ಕುಳಿತುಕೊಂಡು ಅವ್ರ ಕಾರ್ಯವನ್ನು ಮಾಡ್ತಾಯಿದ್ರು, ಅದೇ ರೀತಿ ಮಕ್ಕಳ ನೀವು ಕೂಡ ನನಗೆ ಆ ಜಾಗದಲ್ಲಿ ನನಗೆ ಜಾಗ ಕೊಡಿ. ಏನು ಆಗ ಏನಾಗುತ್ತೆ ಅಂತಂದರೆ ಯಾವುದೇ ವಿಕರ್ಮಗಳು ಆಗಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ತಂದೆ ಮುಂದೆ ನಿಂತು ಪ್ರತಿಯೊಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ನಾವು ಸಾಧನ ಅಷ್ಟೇ. ಏನು ಇಲ್ಲಿ ಏನೇ ಮಾಡಿಸಿದ್ರು ಕೂಡ ಮಾಡಿ ಮಾಡಿಸೋಂಥವ್ರು ತಂದೆ ಆಗಿದ್ದಾರೆ. ಇಲ್ಲಿ ನಾನು ಕೇವಲ ನಿಮಿತ್ತ ಅಷ್ಟೇ ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿ ಇರಬೇಕು. ಎಲ್ಲ ಕೆಲಸ ಆದಮೇಲೆ ನಾನೇ ಮಾಡಿದೆ ಅಂತಲೂ ಬರಬಾರ್ದು. ಅಲ್ಲಿ ಈಗ ನಾವು ಯಾವ ರೀತಿ ನಮ್ಮ ಮನಸ್ಸಿದೆ ಅನ್ನೋದು ನಮಗೆ ಅರ್ಥ ಆಗುತ್ತಲ್ವಾ? ಬಾಬನಿಗೆ ಅರ್ಥ ಆಗುತ್ತೆ, ನಮಗೆ ಅರ್ಥ ಆಗುತ್ತಲ್ವಾ? ಯಾವುದೇ ಆಗಲಿ ಇಲ್ಲಿ ಮೇಲ್ನೋಟಕ್ಕೆ ಬೇರೆಯವ್ರು ನೋಡಬೇಕು ಮಾಡಬೇಕು ಅನ್ನೋದು ಆ ಒಂದು ಇದರಲ್ಲಿ ಬರಬಾರ್ದು. ಮನಸ್ಸಿನಿಂದ ಸಂಪೂರ್ಣವಾಗಿ ಸ್ವಚ್ಛವಾದ ಮನಸ್ಸಿನಿಂದ, ನಿಸ್ವಾರ್ಥ ಒಂದು ಇದರಿಂದ, ಸತ್ಯತನದಿಂದ, ಪ್ರಾಮಾಣಿಕವಾಗಿ ದಯಾ ಹೃದಯಿಗಳಾಗಿ ಸಂಪೂರ್ಣವಾಗಿ ನಾವು ಪರಮಾತ್ಮನ ಒಂದು ಕೆಲಸಕ್ಕೆ ಸಹಯೋಗ ಆಗಬೇಕು. ಇದು ನಾನು ಮಾಡೋದ್ರಿಂದ ಏನು ಸಿಗತ್ತೆ ಆ ಥರ ಎಲ್ಲ ನಮ್ಮಲ್ಲಿ ಬರಬಾರ್ದು. ಏನೋ ಸಂಪೂರ್ಣವಾಗಿ ಈಗ ನನ್ನ ಒಂದು ಜೀವನ ಅಲೌಕಿಕ ಜೀವನ ಆಗಿದೆ, ನನ್ನ ಜನ್ಮ ಒಂದು ಶ್ರೇಷ್ಠವಾದ ಒಂದು ಜನ್ಮವನ್ನು ಪಡ್ಕೊಂಡಿದೆ. ಈಗ ಇದರಲ್ಲಿ ಸಂಪೂರ್ಣವಾಗಿ ನನಗೆ ಪರಿವರ್ತನೆ ಆಗುವಂತಹ ಮಾಡ್ಕೊಳ್ಳುವಂತಹ ಒಂದು ಸಮಯ ಇದು. ಏನು ಯಾವಾಗ ಈಗ ಅಮ್ಮಮ್ಮ ಹೇಳ್ತಾರಲ್ಲ ಹರಗಡಿ ಅಂತಿಮ ಗಡಿ ಅಂತ, ಯಾವಾಗ ನಮ್ಮ ಜೀವನದ ಕೊನೆ ಇದು ಬರತ್ತೆ ಯಾರಿಗೂ ಗೊತ್ತಿಲ್ಲ. ಇರೋ ಒಂದು ಪ್ರತಿ ಒಂದು ಕ್ಷಣ ಕೂಡ ನಾವು ವ್ಯರ್ಥ ಮಾಡಬಾರ್ದು ಅಂತಲೇ ತಿಳಿಸ್ತಾ ಇದ್ದಾರೆ. ಅಂದರೆ ಸಂಪೂರ್ಣವಾಗಿ ಪ್ರತಿ ಸೆಕೆಂಡು ಬಾಬಾ ಏನು ಹೇಳ್ತಾರೆ, ನೀವೇನೇ ಕೆಲಸ ಮಾಡಿ, ಹೌದು ನಿಮ್ಮ ಜವಾಬ್ದಾರಿಗಳಿದೆ ಇಲ್ಲ ಅಂತ ನಾನು ಅಂದಿಲ್ಲ, ಏನೇ ಕೆಲಸಗಳು ಮಾಡಿ, ಆದರೆ ಕೆಲಸ ಮಾಡೋದ್ರ ಜೊತೆ ಮನಸ್ಸಲ್ಲಿ ನನ್ನನ್ನು ಇಟ್ಕೊಳ್ಳಿ. ಆಗ ಕೆಲಸಗಳು ಹಗುರ ಆಗತ್ತೆ, ಆಯಾಸ ಆಗಲ್ಲ, ಕೆಲಸಗಳು ಒಂದೇ ಒಳ್ಳೆ ರೀತಿಯಲ್ಲಿ ಸಫಲತೆಯನ್ನು ಪಡ್ಕೊಳ್ಳುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಮತ್ತು ಯಾವತ್ತೂ ಅವರು ವ್ಯರ್ಥ ಮಾತಲ್ಲಾಗಲಿ, ಕೆಟ್ಟ ಸಂಘದಲ್ಲಾಗಲಿ, ಏನು ಇಚ್ಛೆಗಳಿಗೆ, ಆಕರ್ಷಣೆಗಳಿಗೆ ಅವರು ಯಾವತ್ತೂ ಒಳಗಾಗೋದಿಲ್ಲ. ಸಂಪೂರ್ಣವಾಗಿ ಪರಮಾತ್ಮನ ಒಂದು ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿ ನಾವು ಇರ್ತೇವೆ. ಸ್ಲೋಗನ್: ನಾನು ತ್ಯಾಗಿಯಾಗಿದ್ದೇನೆ. ಈ ಅಭಿಮಾನದ ತ್ಯಾಗವೇ ಸತ್ಯ ತ್ಯಾಗವಾಗಿದೆ. ತ್ಯಾಗ ಅಂತಂದ್ರೇನು? ಬರೇ ನಾವು ಕ್ಲಾಸಿಗೆ ಹೋಗೋದು, ಏನೋ ಅಲ್ಲೋಗಿ ಕುತ್ಕೊಂಡ್ರೆ ನಾವು ಇಷ್ಟೊಂತ ಟೈಮ್ ಬಾಬನಿಗೆ ಕೊಟ್ವಿ ಅನ್ನೋದು, ಏನೋ ಆ ಥರ ಅಲ್ಲ. ಸಂಪೂರ್ಣವಾಗಿ ನೋಡಿ, ಈ ನಮ್ಮ ನಿದ್ದೆಯನ್ನು ತ್ಯಾಗ ಮಾಡಬೇಕೀಗ. ಏನು ಈಗ ಅಮೃತ ವೇಳೆಯಲ್ಲಿ ಬಾಬಾ ನಮಗೋಸ್ಕರ ಬಂದಿರ್ತಾರಲ್ವ, ಆ ಸಮಯದಲ್ಲಿ ನೋಡಿ ನಾವು ಪರಿಶುದ್ಧ ಆಗೋದ್ರ ಜೊತೆ ಪರಮಾತ್ಮನಿಂದ ಶಕ್ತಿಯನ್ನು ನಾವು ತುಂಬಿಸ್ಕೋಬೇಕು. ಮತ್ತು ಪರಮಾತ್ಮನ ಒಂದು ಕಾರ್ಯಕ್ಕೂ ಆ ಸಮಯದಲ್ಲಿ ನಾವು ಸಹಯೋಗವನ್ನು ಕೊಡಬೇಕು. ಇಲ್ಲಿ ಏನು ಅಂತಂದರೆ, ನನ್ನ ಸಂಬಂಧದವರಿಗೆ ಇದನ್ನು ಮಾಡು, ಅದನ್ನು ಮಾಡು, ಜ್ಞಾನ ಎಲ್ಲ ಕೇಳಿಬಿಟ್ಟು ಬಾಬಾ ನನಗಿದನ್ನು ಕೊಡು, ನನ್ನ ಮಗುಗೆ ಚೆನ್ನಾಗಿ ಓದೋಹಾಗೆ ಮಾಡು, ಏನೋ ನನ್ನ ಗಂಡನಿಗೆ ಒಳ್ಳೆ ಕೆಲಸ ಸಿಗೋ ಹಾಗೆ ಮಾಡು, ಏನೋ ನನಗೆ ದುಡ್ಡು ಯಥೇಚ್ಛವಾಗಿ ಬರೋ ಹಾಗೆ ಮಾಡು, ನನಗೊಂದು ಸ್ವಂತ ಮನೆ, ಇದಲ್ಲ. ಏನೋ ಪರಮಾತ್ಮ ಕೊಟ್ಟಿರೋವಂಥ ಡೈರೆಕ್ಷನಲ್ಲಿ ನಡೆಯೋದ್ರ ಜೊತೆ ಸಂಪೂರ್ಣವಾಗಿ ನೋಡಿ, ಈಗ ಅಮೃತ ವೇಳೆಯಲ್ಲಿ ಆ ಟೈಮಲ್ಲಿ ನಿದ್ದೆ ತುಂಬ ಬರುತ್ತೆ. ಆದರೆ ಆ ನಿದ್ದೆಯನ್ನು ತ್ಯಾಗ ಮಾಡಿ ಪರಮಾತ್ಮನ ಒಂದು ನೆನಪಿನಲ್ಲಿ ನಾವು ಕೂತ್ಕೊಂಡು ಏನೋ ಸಂಪೂರ್ಣವಾಗಿ ನಮ್ಮ ಮನಸ್ಸನ್ನು ಪರಮಾತ್ಮನಲ್ಲಿ ಇಟ್ಟು ಅದರ ಪರಮಾತ್ಮನ ಒಂದು ಸುಖ ಶಾಂತಿಯ ಒಂದು ಅನುಭವವನ್ನು ಮಾಡಬೇಕು. ಸುಮ್ಮನೆ ಬಾಯಲ್ಲಿ ಬಾಬಾ ಅನ್ನೋದಲ್ಲ. ಈಗ ಖುಷಿ ಅನ್ನೋದು ಬಾಯಿಂದ ಆಗಲ್ಲ, ಮನಸ್ಸಿನಿಂದ ಆಗತ್ತೆ. ಆ ಒಂದು ಅನುಭವ ನಾವು ಮಾಡಬೇಕು. ಏನು ಈ ರೀತಿ ಏನು ಅಂತಂದರೆ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಯಾವಾಗ ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಸದಾ ಪ್ರತಿಯೊಂದು ಕಾರ್ಯದಲ್ಲೂ ಏನು ಪರಮಾತ್ಮನನ್ನು ಜೊತೆಯಾಗಿಟ್ಕೊಂಡು ನಾವು ನಡಿತೀವಲ್ಲ, ಇದು ಸಂಪೂರ್ಣವಾದ ಒಂದು ತ್ಯಾಗ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ಥರದ ಒಂದು ದೇಹದ ಅಭಿಮಾನ ಇರಬಾರ್ದು. ಏನು ಸಂಪೂರ್ಣವಾಗಿ ದೇಹಿ ಅಭಿಮಾನಿಗಳು ನಾವು ಆಗಬೇಕು. ಇದನ್ನೇ ಸತ್ಯವಾದ ಒಂದು ತ್ಯಾಗ ಅಂತ ಹೇಳ್ತಾರೆ. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಆತ್ಮಿಕ ಸ್ಥಿತಿ ಅಂದರೆ ಏನು? ಸ್ವಸ್ಥಿತಿ. ಏನು ನಾನು ಆತ್ಮ ಅನ್ನೋ ಒಂದು ಸ್ಥಿತಿಯಲ್ಲಿ ಸದಾ ನಾವಿರಬೇಕು. ಅಂತರ್ಮುಖಿಯಾಗಿರಿ ಅಂತಂದರೆ ಇಷ್ಟೇ ದಿನ ಬಾಹರ್ಮುಖತೆಯಲ್ಲಿ ನಾವಿದ್ದು ಸ್ಥೂಲ ಪ್ರಪಂಚದ ಇದಕ್ಕೆ ನಾವು ಅಟ್ಯಾಚ್ ಆಗಿದ್ವಿ. ಈಗ ಏನು ಅಂತಂದರೆ ಅಂತರ್ಮುಖಿಯಾಗಿ ಅಂದರೆ ನಮ್ಮೊಳಗೆ, ಅಂತರ್ ಅಂದರೆ ಒಳಗಡೆ, ನಮ್ಮ ಒಳಗಡೆ ನಾವು ಇಳಿಯುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಅದು ಯಾವ ರೀತಿ ಅಂತೇಳಿ ಬಾಬಾ ನಮಗೆ ಮುರಳಿಯಲ್ಲಿ ತಿಳಿಸ್ಕೊಟ್ಟಿದ್ದಾರಲ್ವಾ. ಆತ್ಮ ಅಂತ ಅಂದಮೇಲೆ ಆತ್ಮದ ಒಂದು ಗುಣಶಕ್ತಿಗಳೇ ಬೇರೆ. ಇಷ್ಟು ದಿನ ನಾವು ಲೌಕಿಕದಲ್ಲಿದ್ದು ನಡೆಸ್ಕೊಂಡಿದ್ದೆಲ್ಲ ಏನು ಅಂತಂದರೆ ರಾವಣನ ಒಂದು ಪ್ರಪಂಚ ಇದು. ಏನು ಮಾಯೆಯ ಒಂದು ಪ್ರಪಂಚ, ಆಕರ್ಷಣೆಯ ಪ್ರಪಂಚ. ಇಲ್ಲಿ ಏನು ಅಂತಂದರೆ ಕಣ್ಣಿಗೆ ನೋಡಿದ್ದು ಬೇಕು ಅಂತ ಇದ್ವಿ, ಮತ್ತು ಏನು ನಮಗೆ ಈಗ ಏನೇನು ಬೇಕೋ ಅದೆಲ್ಲ ಒಂಥರ ಸ್ವಾರ್ಥದ ಒಂದು ಮನೋಭಾವನೆಯಲ್ಲಿ ನಾವು ಬದುಕ್ತಾ ಬಂದ್ವಿ. ಆದರೆ ಇದು ಅಂತರ್ಮುಖಿಯಾಗಿ ನಾವು ಯಾವಾಗ ನಾವು ಇಳಿತೀವಿ, ಬಾಬಾ ಹೇಳ್ತಾರಲ್ಲ ಅಂತರ್ಮುಖಿ ಸದಾ ಸುಖಿ ಅಂತಂದರೆ ಅವರು ಸದಾ ಏನು ಅಂತಂದರೆ ಅವರ ಖುಷಿಯಲ್ಲಿ ಅವರು ಮುಳುಗಿರ್ತಾರೆ, ಪರಮಾತ್ಮನ ನೆನಪಿನಲ್ಲಿ ಮುಳುಗಿರ್ತಾರೆ, ಅವರು ಸದಾ ಶಾಂತಿಯಾಗಿರ್ತಾರೆ. ಎಂಥ ಪರಿಸ್ಥಿತಿಗಳು ಬಂದರೂ ಅವರು ಹಲ್ಚಲ್ ಆಗೋದಿಲ್ಲ. ಏನು ಮತ್ತು ಎಲ್ಲರಿಗೂ ಒಂದು ಸಮಾನವಾದ ಒಂದು ಭಾವನೆಯಲ್ಲಿ ಅವ್ರು ನೋಡ್ತಾರೆ. ಪ್ರತಿಯೊಬ್ಬರ ಬಗ್ಗೆ ಕೂಡ ಅವರಿಗೆ ಒಂದು ಒಳ್ಳೆಯ ಒಂದು ಭಾವನೆ ಇರುತ್ತೆ. ಯಾರಲ್ಲೂ ಅವರು ಯಾವುದೇ ರೀತಿಯಾದ ಒಂದು ತಪ್ಪನ್ನು ಹುಡುಕೋದಿಲ್ಲ, ಏನು ಅವಗುಣಗಳನ್ನ ಹುಡುಗಲ್ಲ. ಪ್ರತಿಯೊಂದು ಎದುರುಗಡೆ ಬರುವಂತಹ ಆತ್ಮಗಳನ್ನು ಒಂದು ಸೋದರ ಆತ್ಮರ ರೀತಿಯಲ್ಲಿ ನೋಡ್ತಾರೆ. ಅವರಲ್ಲಿ ಇರತಕ್ಕಂಥ ಒಂದು ಒಳ್ಳೆ ಗುಣಗಳನ್ನ ಮಾತ್ರ ಅವರು ನೋಡ್ತಾರೆ. ಬಾಬಾ ನೋಡಿ, ನಾವೆಷ್ಟೇ ಕೆಟ್ಟ ಕರ್ಮಗಳು ಮಾಡಿ ಇಷ್ಟೆಲ್ಲ ಮಾಡಿದ್ದೀವಿ, ಆದರೂ ಬಂದರೂ ಕೂಡ ಬಾಬಾ ಏನಂತಾರೆ, ನನ್ನ ಪ್ರೀತಿ ಮಕ್ಕಳೇ, ನೀವು ಪವಿತ್ರವಾದ ಆತ್ಮಗಳು ನೀವು ಅಂತಾನೆ ಬಾಬಾ ಹೇಳೋದು, ಮಧುರ ಮಕ್ಕಳೇ ಅಂತ ಹೇಳಿ. ನೀನು ಈಗ ಮಾಡಿದೆ ಈಗ ಮಾಡಿದೆ ಅಂತ ಯಾವತ್ತೂ ಬಾಬಾ ಯಾವ ಮಕ್ಕಳನ್ನು ಅವರು ಹೇಳಿಲ್ಲ. ಅದೇ ರೀತಿ ಅಂತರ್ಮುಖಿಯಾಗಿ ಯಾರು ಇರ್ತಾರೆ ಅವರು ಸದಾ ಏನು ಅಂತಂದರೆ ಸದಾ ಒಂದು ದೃಢ ಸಂಕಲ್ಪದಲ್ಲಿ ಇರ್ತಾರೆ. ಅವರ ಒಂದು ಜೀವನವನ್ನು ಕೂಡ ಸಂಪೂರ್ಣವಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಕೊಂಡಿರ್ತಾರೆ. ಮತ್ತು ಇನ್ನೊಂದೇನು ಅಂತಂದರೆ ಯಾವಾಗಲೂ ಅವರು ತಮ್ಮ ಒಂದು ಸ್ವಸ್ಥಿತಿಯಲ್ಲಿ ಇರ್ತಾರೆ, ಅಂದರೆ ಆತ್ಮಿಕದ ಒಂದು ಸ್ಥಿತಿಯಲ್ಲಿ ಇರ್ತಾರೆ. ಇಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ, ಯಾವಾಗ ಸ್ವಯಂ ಅನ್ನು ಅಕಾಲ ಮೂರ್ತಿ ಆತ್ಮ ಎಂದು ತಿಳಿದುಕೊಳ್ಳುತ್ತೀರಿ ಆಗ ಅಕಾಲ ಮೃತ್ಯುವಿನಿಂದ ಅಕಾಲದಿಂದ ಸರ್ವ ಸಮಸ್ಯೆಗಳಿಂದ ಬಚಾವಾಗುತ್ತೀರಿ. ಅಂದರೆ ಆತ್ಮಕ್ಕೆ ಯಾವತ್ತೂ ಸಾವಿಲ್ಲ ಅಲ್ಲ, ಶರೀರದ ಪಾತ್ರ ಮುಗೀತು ಅಂದರೆ ಶರೀರದಿಂದ ಬಿಟ್ಟು ಹೋಗ್ತಾ ಇರುತ್ತೆ. ನಾನು ಸಾಯ್ತಾ ಇದ್ದೀನಿ ಅನ್ನೋ ಫೀಲು ಅವರಿಗೆ ಬರೋದಿಲ್ಲ. ಮಾನಸಿಕ ಚಿಂತನೆಗಳು ಯಾವತ್ತೂ ಅವ್ರ ಹತ್ರ ಬರಲಿಕ್ಕೆ ಸಾಧ್ಯ ಆಗಲ್ಲ. ಮತ್ತು ಎಂಥ ಪರಿಸ್ಥಿತಿಗಳು ಬಂದರೂ ಕೂಡ ಅವರು ಹಲ್ಚಲಾಗೋದಿಲ್ಲ. ಇನ್ನೊಂದೇನು ಅಂತಂದರೆ ತಮ್ಮ ಈ ಹಳೆಯ ಶರೀರದ ಬಾಣವನ್ನು ಸಮಾಪ್ತಿ ಮಾಡುವುದು ಅಂತಂದರೆ ಏನು ಅಂತಂದರೆ ಅವರು ಕಂಪ್ಲೀಟಾಗಿ ಅವರಿಗೆ ಒಂದು ಸ್ಥಿರದಲ್ಲಿ ಇದ್ಬಿಟ್ಟಿರ್ತಾರೆ. ಪಾತ್ರ ಮುಗೀತು ಅಂದರೆ ಏನು, ಆ ಈ ಆತ್ಮ ಬಿಟ್ಟು ಶರೀರವನ್ನು ಬಿಟ್ಟು ದೂರ ಹೋಗುತ್ತೆ, ನನ್ನ ಪಾತ್ರ ಇಲ್ಲಿ ಮುಗ್ದಿದೆ ಅನ್ನೋದು ಒಂದು ಇದರಲ್ಲಿ ಇರ್ತಾರೆ. ಇನ್ನೊಂದೇನು ಅಂತಂದರೆ ಯಾವತ್ತೂ ಅವರು ದೇಹದ ಅಭಿಮಾನದಲ್ಲಿ ಬರೋದಿಲ್ಲ. ಮತ್ತು ಎಂಥ ಒಂದು ಪರಿಸ್ಥಿತಿಗಳು ಬಂದರೂ ಕೂಡ ಅದರಿಂದ ಬಚಾವಾಗುವಂತಹ ಒಂದು ಶಕ್ತಿ ಅವರಲ್ಲಿ ಇರತ್ತೆ. ಅಂದರೆ ಬಾಬಾ ಹೇಳ್ತಾರಲ್ಲ, ಸಮಯಕ್ಕನುಗುಣವಾಗಿ ಶಕ್ತಿಗಳನ್ನ ನೀವು ಉಪಯೋಗ ಮಾಡಬೇಕು ಅಂತ ಹೇಳಿ. ಅಂದರೆ ಆ ಶಕ್ತಿಗಳು ನಮ್ಮಲ್ಲಿ ಬರಬೇಕು ಅಂತಂದರೆ ನಾವು ಪರಮಾತ್ಮನಿಂದ ಪಡ್ಕೊಳ್ಬೇಕು, ಪರಮಾತ್ಮನ ಜೊತೆ ನಮ್ಮ ಒಂದು ಸಂಪರ್ಕ ಚೆನ್ನಾಗಿ ನಾವು ಇಟ್ಕೋಬೇಕು. ಅಚ್ಚ, ಓಂ ಶಾಂತಿ. ಇದು ಇವತ್ತಿನ ಮುರಳಿಯ ಸಾರಾಂಶ ಆಗಿದೆ. ಈಗ ಪರಮಾತ್ಮನಿಗೆ ಒಂದು ನಿಮಿಷ ಮನಪೂರ್ವಕವಾಗಿ ಧನ್ಯವಾದಗಳನ್ನ ನಾವು ಅರ್ಪಿಸ್ಬಿಡೋಣ.
ನಾನಾತ್ಮ ಈ ಶರೀರವೆಂಬ ಭ್ರುಕುಟಿಯ ಮಧ್ಯದಲ್ಲಿ ಚೈತನ್ಯ ಶಕ್ತಿಯಾಗಿ ನಾನು ಕುಳಿತುಕೊಂಡು ಈ ಶರೀರವನ್ನು ನಾನು ಆಧಾರವಾಗಿ ಪಡ್ಕೊಂಡು ನನ್ನ ಒಂದು ಕರ್ಮಗಳನ್ನ ನಾನು ಮಾಡ್ತಾಯಿದ್ದೀನಿ. ನನ್ನ ಆತ್ಮದಲ್ಲಿ ಯಾವಾಗ ಒಂದು ಶಕ್ತಿ ಸಂಪೂರ್ಣವಾಗಿ ಕಳ್ಕೊಂಡು ದುಃಖಿತನಾಗಿ ಏನು ಈ ಅಶಾಂತಿಯಲ್ಲಿ ನಾನು ಒದ್ದಾಡ್ತಾ ಈ ಜೀವನ ನನಗೆ ಸಾಕು ಅನಿಸೋ ಟೈಮಲ್ಲಿ ಸಾಕ್ಷಾತ್ ತಂದೆ ನನಗೋಸ್ಕರ ಪರಂಧಾಮವನ್ನು ಬಿಟ್ಟು ಅವರ ಮಗುವಾಗಿ ಅವರ ಮಡ್ಲಿಗೆ ತಗೊಂಡು ಜ್ಞಾನದ ಮೂಲಕ ಏನು ನನ್ನ ತಂದೆ ಯಾರು, ನನ್ನ ಸರ್ವ ಸಂಬಂಧ ಯಾರು, ನಾನು ಯಾರು ಅಂತ ತಿಳಿಸ್ಕೊಟ್ಟು ನಾವು ಯಾವ ರೀತಿ ಇರಬೇಕು, ಆತ್ಮದಲ್ಲಿ ಏನೆಲ್ಲ ಇದೆ ಅದನ್ನು ಅವರ ಜ್ಞಾನವನ್ನು ನಮಗೆ ತಿಳಿಸಿ ಅದನ್ನು ಜಾಗೃತ ಪಡಿಸುವಂತಹ ಒಂದು ಇದನ್ನು ನಮಗೆ ತಿಳಿಸ್ಕೊಟ್ಟು ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತನೆಯನ್ನು ಮಾಡ್ತಾ ಒಂದು ವಿಶ್ವ ಕಲ್ಯಾಣ ಕಾರ್ಯಕ್ಕೂ ಅವರ ಜೊತೆ ನಮ್ಮನ್ನು ಮಗುವಾಗಿ ಆರಿಸ್ಕೊಂಡಿದ್ದಾರೆ. ಸಹಯೋಗವನ್ನು ತಂದೆಯ ಒಂದು ಕಾರ್ಯಕ್ಕೆ ಸಹಯೋಗ ಕೊಡುವಂತಹ ಮಗುವಾಗಿ ನಾವು ಈ ಒಂದು ಜನ್ಮವನ್ನು ನಾವು ಶ್ರೇಷ್ಠ ಮಾಡ್ಕೊಳ್ಳೋಣ. ಮತ್ತು ದೈವಿ ಗುಣಗಳು, ದೇವತೆಗಳಲ್ಲಿ ಎಷ್ಟು ಒಂದು ಅವರ ಒಂದು ಗುಣಗಳೇ ವಿಶೇಷ. ಆ ರೀತಿಯಲ್ಲಿ ಒಂದು ನಮ್ಮ ಒಂದು ಜನ್ಮವನ್ನು ಕೂಡ ನಾವು ಶ್ರೇಷ್ಠ ಮಾಡ್ಕೊಳ್ಳೋಣ. ಇದಕ್ಕೆ ಉದಾಹರಣೆಯಾಗಿ ಬ್ರಹ್ಮ ಬಾಬಾ ಮಮ್ಮ ಮುಂದೆ ನಿಂತರು, ಏನು ಅವರು ವಿಜಯ ಪಡ್ಕೊಂಡ್ರು. ಅದೇ ರೀತಿ ಅವರ ಮಕ್ಕಳಾಗಿ ಅವರನ್ನು ಪರಮಾತ್ಮ ಮುಂದಿಟ್ಟಿದ್ದಾರೆ. ಏನು ಈ ರೀತಿ ನೀವು ನಡಿಬೇಕು, ಈ ರೀತಿ ಅಂತ ಹೇಳಿ ಆ ತಂದೆ ಫಾಲೋ ಫಾದರ್ ಆಗಿ, ಫಾಲೋ ಫಾದರ್ ಅವರು ನಡೆದಿರೋ ದಾರಿಯಲ್ಲಿ ನಾವು ನಡೆದು ಕೂಡ ಅವರ ಮಕ್ಕಳಾಗಿ ನಾವು ಈ ಒಂದು ಜೀವನವನ್ನು ಸಾರ್ಥಕ ಪಡಿಸ್ಕೊಳ್ಳೋಣ. ಇಂಥ ಒಂದು ವಿಶೇಷವಾದ ಒಂದು ಜನ್ಮವನ್ನು ಪಾತ್ರವನ್ನು ಕೊಟ್ಟಿರತಕ್ಕಂಥ ಶಿವ ತಂದೆಗೂ ಡ್ರಾಮಾಗೂ ಧನ್ಯವಾದವನ್ನು ಅರ್ಪಿಸೋಣ. ಅಚ್ಚ, ಓಂ ಶಾಂತಿ. Thank you Baba.